ಕಳಸದಲ್ಲಿ ಈ ವಸ್ತು ಹಾಕೋದ್ರಿಂದ ಮುಂದಿನ varalakshmi ಹಬ್ಬದೊಳಗೆ ನಿಮ್ಮ ಸಿರಿ ಸಂಪತ್ತು ದ್ವಿಗುಣವಾಗುತ್ತೆ. ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಸ್ವಲ್ಪ ಲಾವಂಚ ಬೇರು, ಒಂದು ಬಟ್ಲಡಿಕೆ, ಒಂದು ಕಾಯಿನ್ ಅಥವಾ ಬೆಳ್ಳಿ ಕಾಯಿನೂ ಕೂಡ ಇಡಬೇಕಾಗತ್ತೆ. ಒಂದು ಮಾಮೂಲಿ ಕಾಯಿನ್ ಇಡಬೇಕು. ಅರ್ಶಿಣದ ಕೊಂಬು, ಮೂರು ಬಾದಾಮಿ, ಮೂರು ಗೋಡಂಬಿ, ಹಾಗೆ ಮೂರು ಖರ್ಜೂರ, ಒಂದು ಮೂರು ಒಣ ದ್ರಾಕ್ಷಿ. ಇವನ್ನೆಲ್ಲ ಡ್ರೈ ಫ್ರೂಟ್ ಆಗಿ ಇದಾಗುತ್ತೆ. ಹಾಗೆ ಐದು ಲಕ್ಷ್ಮಿ ಕವಡೆ ಅಂತಲೇ ಬರುತ್ತೆ, ನೀವು ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅಥವಾ ಐದಾದರೂ ಇಡ್ಬೋದು, ನೀವು ಮೂರಾದರೂ ಇಡ್ಬೋದು. ಮೂರು ಏಲಕ್ಕಿ, ಮೂರು ಲವಂಗ, ಇದನ್ನು ಮೂರು ಅಥವಾ ಐದು ಆ ಥರ ಇಡಬೇಕಾಗತ್ತೆ. ನಿಮಗೆ ಪ್ರಿಯವಾದ ಕಲ್ಲು ಸಕ್ಕರೆ ಸ್ವಲ್ಪ, ಅದು ಕೆಂಪು ಕಲ್ಲು ಸಕ್ಕರೆನೇ ಇಡಬೇಕಾಗತ್ತೆ. ಮೂರು ಕಮಲಾಕ್ಷಿ ಬೀಜ, ಹಾಗೆ ಮೂರು ಗೋಮಟೆ ಚಕ್ರ ಅಂತ ಬರುತ್ತೆ. ಇದನ್ನು ಕೂಡ ಗಂದಿಗೆ ಅಂಗಡಿಯಲ್ಲಿ, ಎಲ್ಲ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ಮೂರಾದರೂ ಇಡ್ಬೋದು, ನೀವು ಐದಾದರೂ ಇಡ್ಬೋದು. ನಾನು ಮೂರು ಇಟ್ಟಿದ್ದೀನಿ. ತುಂಬ ಪ್ರಮುಖ ವಸ್ತು ಈ ಗುಲಗಂಜಿ. ಗುಲಗಂಜಿ ಹಾಗೆ ಜವಾದು ಪೌಡ್ರು ಅಂತ ಬರುತ್ತೆ. ಇದು ಕೂಡ ಲಕ್ಷ್ಮಿಗೆ ಪ್ರಿಯವಾದ ವಸ್ತು. ಇಷ್ಟು ಇಡೋದ್ರಿಂದ. ಹಾಗೆ ಒಂದು ಕೆಂಪು ಹೂವು, ಒಂದು ಚಿನ್ನದ ವಸ್ತು, ಇದನ್ನ ಎಲ್ಲ ಕಳಸಕ್ಕೆ ಹಾಕಿ ನೀವು ಪ್ರಾರ್ಥನೆ ಮಾಡಿ. Thank you. Do.